And thank you. <laughs> Because I'm from Hyderabad.
S, ತುಂಬ ಬೇಗನೆ ಸ್ಟಾರ್ಟ್ ಮಾಡೋಣ. ರಶ್ಮಿಕಾ ಮಂದಣ್ಣ ಅವರು ಒಂದು ಫಂಕ್ಷನಲ್ಲಿ ಹೇಳಿದ್ದಾರೆ, "I am from Hyderabad" ಅಂತ.
Because I'm from Hyderabad.
ಸೊ ಇದಕ್ಕೆ ನಮ್ಮ ಇನ್ಸ್ಟಾಗ್ರಾಮಸ್ಥರ ಹೇಳಿಕೆಗಳು ಏನೇನು ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಹೇಳಿದ್ದಾರೆ, ಸೊ ಈ ಒಂದು ಮೂವಿಯ ಸಂದರ್ಭದಲ್ಲಿ ಅವರಿಗೆ ಕಾಲಿಗೆ ಇಂಜುರಿ ಆಗಿತ್ತಂತೆ. ಸೊ ಅದರ ಜೊತೆಗೆ ಅವರ ತಲೆಗೂ ಕೂಡ ಇಂಜುರಿ ಆಗಿದ್ದು, ತಾವು ಎಲ್ಲಿಂದ ಬಂದಿದ್ದೇವೆ ಮತ್ತು ತಾವು ಯಾವ ಮೂವಿಯನ್ನು ಫಸ್ಟ್ ಮಾಡಿದ್ದು ಅನ್ನೋದನ್ನೆಲ್ಲ ಮರ್ತೋಗಿದ್ದಾರೆ ಅಂತ ಕಮೆಂಟ್ ಹಾಕಿದ್ದಾರೆ. ಆ್ಯಂಡ್ ಇನ್ನೊಬ್ರು ಇಲ್ಲಿ ಹೇಳ್ತಾ ಇದ್ದಾರೆ, ನೀವು ಮೊದಲು ಅವರನ್ನ ನಿಮ್ಮ ಕರ್ನಾಟಕದ ಮೂವಿಗಳಲ್ಲಿ ಬ್ಯಾನ್ ಮಾಡ್ತೀರಾ, ಮತ್ತೆ ಯೋಚನೆ ಮಾಡ್ತೀರಾ ಅವರು ನಿಮ್ಮ ಕರ್ನಾಟಕದ ಹೆಸರನ್ನು ಹೇಳ್ಬೇಕು ಅಂತ. ಅವರು ಹೈದರಾಬಾದ್ನಲ್ಲಿ ಸುಮಾರು 10 ವರ್ಷದಿಂದ ಇಲ್ಲೇ ಸೆಟಲ್ ಆಗಿದ್ದಾರೆ. ಆ್ಯಂಡ್ ನೀವು ಏನನ್ನ ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತ ಹೇಳ್ತಾ ಇದ್ದಾರೆ. Okay, point. You people abuse if she tells. ಇಲ್ಲೊಬ್ರು ಹೇಳಿದ್ರೆ ಅಂದರೆ, ಏನಾದರೂ ಅವರು ನಾನು ಕರ್ನಾಟಕದವಳು ಅಂತ ಹೇಳಿದ್ರೆ ಬೈತೀರಾ, ನಾನು ಕರ್ನಾಟಕದವಳು ಅಲ್ಲ ಅಂತ ಹೇಳಿದ್ರು ಬೈತೀರಾ. ಅಂದರೆ ನೋಡಿ, ರಶ್ಮಿಕಾ ಮಂದಣ್ಣಗೆ ಫ್ಯಾನ್ಸ್ ಆಗಿದ್ದಾರೆ. ನಮ್ಮ ಕರ್ನಾಟಕದವ್ರು ಎಷ್ಟೇ ಅಪೋಸ್ ಮಾಡಿದ್ರು ಕೂಡ ಅವರೀಗ ನ್ಯಾಷನಲ್ ಕ್ರಶ್ ಆಗಿರೋದ್ರಿಂದ ಓಕೆ, ಪರ ವಿರೋಧಗಳಿದ್ದೇ ಇರುತ್ತೆ. ಸೊ ಏನೇನು ಹೇಳಿದ್ದಾರೆ ಮತ್ತೆ ಅಂತ ನೋಡೋಣ ಬನ್ನಿ.
Because I'm from Hyderabad.
"She's from Coorg" ಅಂತ ಹಾಕಿದ್ದಾರೆ. ಆ್ಯಂಡ್ ಅದಕ್ಕೆ ಕೆಲವರು ಹೇಳಿದ್ದಾರೆ, ಕೂರಗ್ ಯಾವಾಗ ಹೈದರಾಬಾದಿಗೆ ಬಂತಪ್ಪ ಅಂತ. If the people in starting roasting and boycotting but Hyderabad family too. ಅಂದರೆ ಹೈದರಾಬಾದ್ನವ್ರು ಫುಲ್ ಸಪೋರ್ಟ್ ಕೊಡ್ತಾ ಇದ್ದಾರೆ ರಶ್ಮಿಕಾ ಮಂದಣ್ಣಗೆ. ಏನಂತಂದರೆ, ನೀವು ಇನಿಷಿಯಲ್ ಸ್ಟೇಜಲ್ಲಿ ಅವಳನ್ನು ರೋಸ್ಟ್ ಮಾಡಿದ್ರಿ ಅಂತ ತುಂಬ ರೋಸ್ಟೆಡ್ ವೀಡಿಯೋಸ್ಗಳು ಸಿಗುತ್ತೆ. ಆ್ಯಂಡ್ ಕರ್ನಾಟಕದಲ್ಲಿ ಬೈಕಾಟ್ ಮಾಡಿದ್ರಿ. ಆ್ಯಂಡ್ ಇವಾಗ ಹೇಳ್ತಿದ್ದೀರಾ, ಆ್ಯಂಡ್ ಅವಳು ಈಗ ಹೈದರಾಬಾದಿನ ಹುಡುಗಿ ಅಂತ ಹೇಳ್ಕೊಳ್ಳೋದ್ರಲ್ಲಿ ಏನು ತಪ್ಪಿದೆ ಅಂತ ಕೇಳ್ತಾ ಇದ್ದಾರೆ. ಆ್ಯಂಡ್ ನೆಕ್ಸ್ಟ್ ಎಂತ ಹೇಳ್ತಾ ಇದ್ದಾರೆ ಅಂದರೆ, ಸಿಕ್ಕಾಪಟ್ಟೆ ಅಬೋಷನ್ಗಳನ್ನ ಮಾಡಿಸ್ಕೊಂಡಿದ್ರಿಂದ ಅವಳ ಮೆಂಟಲ್ ಹೆಲ್ತ್ ಮೇಲೆ ಎಫೆಕ್ಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. "I am from TS Palya" ಅಂತೆ, TS Palya ಅಂತೆ. ಓಕೆ, ಅವರು ಕೂರಗ್ ಅಂತ ಕರ್ನಾಟಕದ ಕೂರಗ್ನವ್ರು ಆಗಿರೋದ್ರಿಂದ ಇನ್ನೊಬ್ರು ಹಾಕಿದ್ರಲ್ಲಿ ಕೂರಗ್ ಕರ್ನಾಟಕವನ್ನು ಬಿಟ್ಟು ತೆಲಂಗಾಣ ಸೇರ್ಕೊಂಡಿದೆ ಅಂತ. Every Indian who want not from have started to okay, ಇಲ್ಲೊಬ್ರು ಕಮೆಂಟಲ್ಲಿ ಹೇಳ್ತಾ ಇದ್ದಾರೆ ಏನಂತಂದರೆ, ಮೊದಲು ತಾವು ಎಲ್ಲಿಂದ ಬಂದಿದ್ದೀವಿ ಅನ್ನೋದನ್ನು ರೆಸ್ಪೆಕ್ಟ್ ಕೊಡಬೇಕು. ಯಾರು ಅವರ ತಾಯಿಗೆ ಮರ್ಯಾದೆಯನ್ನು ಕೊಡ್ತಾರೋ ಅವರು ತಮ್ಮ ಪಕ್ಕದ ಮನೆಯವರಿಗೆ ಅಥವಾ ಸಂಬಂಧಿಕರಿಗೆ, ಅಂದರೆ ಅಂಕಲ್ಗೆ, ಆಂಟಿಗೆ ಎಲ್ಲರಿಗೂ ಮರ್ಯಾದೆ ಕೊಡ್ತಾರೆ. ಸೊ ಅವಳು ನಿಮ್ಮ ಸ್ಟೇಟ್ ಮೇಲೆ ಒಂದು ಫೇಕ್ ಒಂದು ಪ್ರೀತಿಯನ್ನು ತೋರಿಸ್ತಿದ್ದಾಳೆ. ಸೊ ಇಂಥವ್ರನ್ನ ಹೇಟ್ ಮಾಡಲೇಬೇಕು ಬ್ರೋ ಅಂತ ಕಮೆಂಟ್ ಹಾಕಿದ್ದಾರೆ. ಅಂದರೆ ಆಂಧ್ರದವರೆಲ್ಲ ರಿಪ್ಲೈ ಕೊಡ್ತಾ ಇರ್ತಾರಲ್ಲ.
I am from Varanasi, she is from Bevarsi ಅಂತ ಹಾಕಿದ್ದಾರೆ. All the people who are telling cause of KP, she got life. Just ಇದಂತ ಇಷ್ಟ ಬಂದಂಗೆ ಟ್ರೋಲ್ ಮಾಡಿ ಇವಾಗ ಮಾತಾಡ್ಬಿಡಿ ಪರ್ಸನಲ್ ಪಾರ್ಟಿ. ಓಕೆ, ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮಾತೃಭಾಷೆ ಬಿಟ್ಟರು ಮೂರು ಬಿಟ್ಟರು ಅಂತ ಮೂರು coming from meaning where life then legging. ಈ ಸಂದರ್ಭದಲ್ಲಿ ಲೆಗ್ ಇಂಜುರಿ ಆಗಿತ್ತು, ಬಟ್ ಅದನ್ನು ಮೆಮೊರಿ ಲಾಸ್ ಅಂತ ಹೇಳ್ತಾ ಇದ್ದಾರೆ. I am from Sri Lanka, just visited Yelahanka for air show. And ಮತ್ತೇನು ಹೇಳಿದ್ದಾರೆ ಅಂದರೆ, even Karnataka doesn't need her, Hyderabad keep it, it's a free gift from Karnataka to Hyderabad ಅಂತೆ. So what, Rashmika knows multiple language and has done multiple movies, stop hating her. ಹೌದು, ಏನಿವಾಗ ರಶ್ಮಿಕಾ ಅವರಿಗೆ ತುಂಬ ಲ್ಯಾಂಗ್ವೇಜ್ಗಳು ಗೊತ್ತು. ಸೊ ತುಂಬ ಲ್ಯಾಂಗ್ವೇಜಲ್ಲಿ ಸಿನಿಮಾಗಳನ್ನ ಮಾಡ್ತಾರೆ, ನಿಮಗೇನು ಅಂತ ಕೇಳ್ತಾ ಇದ್ದಾರೆ ಇಲ್ಲಿ. And now she is from Hyderabad, not even from Kodagu or Karnataka. Good that she was banned from one's industry. Even a great actor like Rajinikanth never forgets his connection with Karnataka. Okay, ತುಂಬ ಏನೇನು ಹಾಕಿದ್ದಾರೆ, ಏನಂತ ಓದೋಣ. She is from Hyderabad, she is from Hyderabad, not even from Kodagu, Karnataka. Okay, ಅಂದರೆ ಒಳ್ಳೇದಾಯ್ತು, ಇವಳು ನಮ್ಮ ಕರ್ನಾಟಕದವಳು ಅಲ್ಲ, ಈವನ್ ನಮ್ಮ ರಜನಿಕಾಂತ್ ಅವರು ಕೂಡ ಕರ್ನಾಟಕದವರು. ಸೊ ಅಂಥ ಗ್ರೇಟೆಸ್ಟ್ ಲೆಜೆಂಡ್ಸು. ಸೊ ಒಳ್ಳೇದಾಯ್ತು ಇವ್ರು ನಮ್ಮ ಕರ್ನಾಟಕದವ್ರು ಅಲ್ಲದೇ ಇರೋದು ಅಂತ ಹೇಳಿದ್ದಾರೆ. ಸೊ ಇನ್ನೊಂದು ಹೇಳ್ತಾ ಇದ್ದಾರೆ, always find best ways to get more hate ಅಂತ. ಅಂದರೆ ಯಾವಾಗಲೂ ಈಗ ಹೆಂಗೆ ಅಂದರೆ ನೆಗೆಟಿವ್ ಆಗಿ ತುಂಬ ಸ್ಪ್ರೆಡ್ ಆಗುತ್ತೆ. ಸೊ ಅದೇ ರೀತಿ ಹೇಳ್ತಾ ಇದ್ದಾರೆ, ಏನೋ ಒಂದು ಈಗ ಹೈದರಾಬಾದ್ ಅಂತ ಹೇಳಿದ್ಕೆ ತಾನೇ ಅವ್ರ ಬಗ್ಗೆ ನಾವು ಮಾತಾಡ್ತಾ ಇರೋದು. ಸೊ ಅಂದರೆ ಒಂದು ಮಾತಂತೂ ನಡೀತಾ ಇರುತ್ತೆ, ಅವ್ರ ಬಗ್ಗೆ ಟಾಕ್ ನಡೀತಾ ಇರುತ್ತೆ. ಸೊ ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ, ಅವಳು ಯಾವಾಗಲೂ ಒಂದು ಬೆಸ್ಟ್ ವೇನ ಹುಡುಕ್ತಾಳೆ, ಯಾವಾಗಲೂ ಜನ ಅವಳನ್ನ ಹೇಟ್ ಮಾಡೋದಕ್ಕೆ ಅಂತ. ಓಕೆ, ಮತ್ತೆ ಏನೇನೋ ಹೇಳಿದ್ದಾರೆ. Boycott her movies in Karnataka. ಕರ್ನಾಟಕದಲ್ಲಿ ಮೂವೀಸನ್ನ ಮಾಡ್ತಾ ಇಲ್ವಲ್ಲ ಗುರು, ಇನ್ನೇನು. She does this on purpose in order to, ಅದೇ ಇಲ್ಲಿ ಹೇಳಿದ್ನಲ್ಲ, ಅವಳು ಬೇಕಂತಲೇ ಮಾತಾಡಿದ್ದಾರೆ ಈ ರೀತಿ. Receive free publicity to get new movie proposal. ಅಂದರೆ ನೋಡಿ, ಮಾಸಾಗಿ ಉಪ್ಪಿ ಅವರು UI ಮೂವಿಲಿ ಹೇಳಿದ್ರಲ್ಲ, ಟ್ರೋಲ್ ಆದ್ರೇ ಈಗ ಫೇಮಸ್ ಆಗೋದು. ಸೊ ಹಂಗೆ ನೀವು ಟ್ರೋಲ್ ಮಾಡಿದ್ರೇ ಅವರು ಫೇಮಸ್ ಆಗೋದು. ಸೊ ಈಗ ನೆಕ್ಸ್ಟ್ ಇನ್ನೂ ಜನರು ರೀಚ್ ಆಗ್ತಾರೆ. ಸೊ ಹೈದರಾಬಾದ್ ಅಂತ ಹೇಳಿದ ತಕ್ಷಣ ಒಂದು ಸೆನ್ಸೇಷನ್ ಕ್ರಿಯೇಟ್ ಆಯ್ತಲ್ವಾ, ಕರ್ನಾಟಕ ಮತ್ತು ಹೈದರಾಬಾದು. ಸೊ ಹೈದರಾಬಾದವ್ರು ಸಪೋರ್ಟ್ ಮಾಡ್ತಾರೆ, ಕರ್ನಾಟಕದವ್ರು ಹೇಟ್ ಮಾಡ್ತಾರೆ. ಸೊ ಹೈದರಾಬಾದಲ್ಲಿ ಇನ್ನೊಂದಿಷ್ಟು ಆಫರ್ಗಳು ಸಿಗ್ಬೋದಲ್ವಾ ಆ ಥರ. ಸೊ ತುಂಬ ಜನ ಹೈದರಾಬಾದ್ನವರು ಗೊತ್ತಿಲ್ಲ, ತುಂಬ ಫ್ಯಾನ್ಸ್ಗಳು ಅವರಿಗೆ ಸಪೋರ್ಟನ್ನೇ ಮಾಡ್ತಾ ಇದ್ದಾರೆ.
ಓಕೆ, ಈಗ ಇಷ್ಟು ಜನ ಹೇಟ್ ಮಾಡ್ತಾ ಇದ್ದಾರೆ, ಲವ್ ಮಾಡ್ತಾ ಇದ್ದಾರೆ. ತುಂಬ ರಶ್ಮಿಕಾ ಮಂದಣ್ಣ ಬಗ್ಗೆ ಒಂದು ಟಾಕ್ ಅಂತೂ ನಡೀತಾ ಇದೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಈಗ ನನ್ನ ಅಭಿಪ್ರಾಯವನ್ನು ಕೇಳೋದಾದರೆ, ರಶ್ಮಿಕಾ ಮಂದಣ್ಣ ಅವರು ಎಷ್ಟೇ ಒಂದು ಎತ್ತರಕ್ಕೆ ಬೆಳೆದರೂ ಕೂಡ ಅವರು ತಾವು ಹುಟ್ಟಿದ ಊರನ್ನು ಮರಿಬಾರ್ದು ಅನ್ಕೊತೀನಿ. ಆ್ಯಂಡ್ ಅದು ಅವರ ಒಪಿನಿಯನ್. ಮೇ ಬಿ ಅವರಿಗೂ ಕೂಡ ನಮ್ಮ ಕರ್ನಾಟಕದ ಬಗ್ಗೆ ಸ್ವಲ್ಪ ಹೇಟ್ ಬಂದಿರ್ಬೋದು ಮನಸ್ಸಲ್ಲಿ, ಯಾಕೆಂದರೆ ತುಂಬಾ ಟ್ರೋಲ್ ಮಾಡ್ತೀವಿ ಆ್ಯಂಡ್ ತುಂಬ ವಿಷಯಗಳಿದೆ ಟ್ರೋಲ್ ಪೇಜಲ್ಲಿ. ಅಥವಾ ಇನ್ನೊಂದು ವಿಷಯ ಇರ್ಬೋದು, ಏನಂದರೆ ಈವನ್ ಹೈದರಾಬಾದ್ ಅಂತ ಹೇಳಿದ ತಕ್ಷಣ ಒಂದು ಸೆನ್ಸೇಷನ್ ಕ್ರಿಯೇಟ್ ಆಗುತ್ತೆ ನೋಡಿ. ಟ್ರೋಲ್ ಪೇಜ್ಗಳು ಅವ್ರನ್ನ ಹೇಟ್ ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಇದರಿಂದ ಪಬ್ಲಿಸಿಟಿ ಸಿಗುತ್ತೆ ಅವ್ರಿಗೆ ಫ್ರೀಯಾಗಿ, ಯಾರೊಬ್ರು ಕಮೆಂಟಲ್ಲಿ ಹಾಕಿದ್ರು ಕೂಡ. ಸೊ ಇವಾಗ ಟ್ರೆಂಡಿಂಗ್ ಹೆಂಗಿದೆ ಅಂದರೆ, ಸೊ ಪಾಸಿಟಿವ್ಗಿಂತ ನೆಗೆಟಿವ್ಗಳೇ ತುಂಬಾ ಬೇಗ ರೀಚ್ ಆಗ್ತವೆ. ಸೊ ಅದೇ ರೀತಿ ರಶ್ಮಿಕಾ ಮಂದಣ್ಣ ಅವ್ರಿಗೂ ಕೂಡ ಒಂದು ಪ್ಲ್ಯಾನ್ ಇರ್ಬೋದು ನೋಡಿ, ಎಷ್ಟು ಈಸಿಯಾಗಿ ಸಿಗುತ್ತಲ್ವಾ ಪಬ್ಲಿಸಿಟಿ. ಇವಾಗ ಇದೊಂದು ತುಂಬ ಟಾಕ್ ಆಗ್ತಾ ಇರುತ್ತೆ ಸೋಷಿಯಲ್ ಮೀಡಿಯಾ. ಸೊ ಇದು ಒಂದು ಗಿಮಿಕ್ ಕೂಡ ಇರ್ಬೋದು. ಸೊ ಈ ಒಂದು ವಿಷಯದ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನು ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಓಕೆ, ಮತ್ತೆ ಸಿಗೋಣ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ.